ಸಹಕಾರ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ನನ್ನ ಸಹಕಾರ ಮಿತ್ರರಿಗೆ ಆತ್ಮೀಯದ ಸ್ವಾಗತಗಳು. ದಯವಿಟ್ಟು ಸಹಕಾರಿ ಮಿತ್ರರೇ, ಇದು ಯೂಟ್ಯೂಬ್ ಈ ಈ ಚಾನಲ್ ನಿಮ್ಮ ಸಹಕಾರದ ಒಂದು ಮಹತ್ವವನ್ನು ತಿಳಿಸುವುದು ಮತ್ತು ಸಹಕಾರದ ಬಗ್ಗೆ ವಿಶ್ಲೇಷಣೆಯನ್ನು ಕೊಡುವುದಾಗಿದೆ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಗೆಳೆಯರೇ. ಇವತ್ತಿನ ಒಂದು ಟಾಪಿಕ್ ಏನಂದರೆ, ಸಹಕಾರ ಎಂದರೇನು? ತುಂಬ ಬೇಸಿಕ್ ಆದ ಒಂದು ಟಾಪಿಕ್ನನ್ನು ಇವತ್ತು ಹಿಡ್ಕೊಂಡು ಬಂದಿದ್ದೇನೆ. ಇವತ್ತು ಸಹಕಾರ ಎಂದು ಏನಂತ ತಿಳಿಯೋದು ಕೂಡ ಒಂದು ಅಗತ್ಯವಾದ ಒಂದು ವಿಷಯವಾಗಿದೆ ಸ ಗೆಳೆಯರೇ, ಸಹಕಾರಿ ಮಿತ್ರರೇ. ತುಂಬ ಸಹಕಾರದ ಒಂದು ತುಂಬ ಬೇಸಿಕ್ ಡೆಫಿನೇಷನ್ ಅಂದರೆ, ಸಹಕಾರ ಎಂದರೆ ಜೊತೆಗೂಡಿ ಕೆಲಸ ಮಾಡುವುದು ಮತ್ತು ಕೂಡಿ ಬಾಳುವುದು. ಇದು ತುಂಬ ಬೇಸಿಕ್. ಈಗ ಅಕಸ್ಮಾತ್ ಎಕ್ಸಾಂಪಲಲ್ಲಿ ಅಥವಾ ಎಲ್ಲಾದರೂ ಒಂದು ಚಿಕ್ಕ ಎಕ್ಸಾಮಲ್ಲಿ ಏನಾದರೂ ಒಂದು ಬೇಸಿಕ್ ಒನ್ ಮಾರ್ಕ್ ಕ್ವಶನ್ ಹಾಗಿದ್ದಂತ ಕೇಳಿದಾಗ ಇದನ್ನು ನಾವು ಕೊಡ್ಬೋದಾಗಿದೆ ಗೆಳೆಯರೆ. ಯಾವುದಂದರೆ ಸಹಕಾರ ಜೊತೆಗೂಡಿ ಕೆಲಸ ಮಾಡುವುದು ಮತ್ತು ಕೂಡಿ ಬಾಳುವುದು ಎಂದರ್ಥ. ಆದರೆ ಈಗ ಎಕ್ಸಾಮ್ಗಳಲ್ಲಿ ಇಂಥ ಬೇಸಿಕ್ಕಾಗಿ ಕೊಟ್ಟರೆ ನಿಮ್ಗೆ ಒನ್ ಮಾರ್ಕು ಕೊಡಲ್ಲ, ಅರ್ಧ ಮಾರ್ಕ್ ಕೊಡ್ಬೋದೇನೋ ಅಷ್ಟೇ. ಹಾಗಿರುವಾಗ ನಾವು ಇದಕ್ಕೆ ವಿಸ್ತೃತವಾದ ಒಂದು ಉದಾಹರಣೆ, ವಿಸ್ತೃತವಾದ ಡೆಫಿನೇಷನ್ಗಳನ್ನು ನಾವು ಸಹಕಾರಕ್ಕೆ ಕೊಡ್ಬೋದಾಗಿದೆ, ಕೊಡಬೇಕಾಗತ್ತೆ. ಒಂದು ಸಾಮಾನ್ಯ ಅರ್ಥದಲ್ಲಿ ಹೇಳೋದಾದರೆ ಒಗ್ಗಟ್ಟಾಗಿ ಅಥವಾ ಒಟ್ಟುಗೂಡಿ ಕೆಲಸ ಮಾಡುವುದು ಸಹಕಾರ ಎಂದರೆ. ಮತ್ತು ನೀವು ಬೇರೆ ಎಕ್ಸಾಂಪಲ್ ಬೇರೆ ಒಂದು ರೀತಿಯಲ್ಲಿ ಹೇಳುವುದಾದರೆ ಪರಸ್ಪರ ನೆರವಾಗುವುದು ಕೂಡ ಒಂದು ಸಹಕಾರನೇ ಆಗಿದೆ. ಒಟ್ಟಾಗಿ ಜೀವಿಸುವುದು ಒಂದು ಸಹಕಾರನೇ ಆಗಿದೆ. ಒಟ್ಟಾಗಿ ಜೀವಿಸುವುದು, ಪರಸ್ಪರ ನೆರವಾಗಿ ಜೀವಿಸುವುದು ಒಂದು ಕೂಡ ಸಹಕಾರವೇ ಆಗಿದೆ ಗೆಳೆಯರೇ. ನೀವೀಗ ಸಹಕಾರ ಸಹಕಾರ ಎಂದರೆ ಒಗ್ಗಟ್ಟು, ಎಲ್ಲರೂ ಒಂದೇ ಮನೋಭಾವನೆಯಡಿ ಒಂದೇ ಕಲ್ಪನೆಯಡಿ ಜೀವಿಸುವುದಾಗಿದೆ. ಈಗ ನಾವು ಹೇಳೋದಾದರೆ ಮಾನವನ ಹುಟ್ಟುಗುಣವೇ ಒಂದು ಸಹಕಾರ, ಒಬ್ರಿಗೊಬ್ಬರೇ ಸಹಕಾರವಾಗಿ ಜೀವಿಸುವುದೇ ಆಗಿದೆ. ತಂದೆ ಮಕ್ಕಳಿಗಾಗುವುದು, ಮಕ್ಕಳೇ ತಂದೆಗಾಗುವುದು, ನೆರೆಹೊರೆಯವರಿಗಾಗುವುದು, ನೆರೆಹೊರೆಯವರು ನಮಗಾಗುವುದು, ಇದೆಲ್ಲ ಒಂದು ಸಹಕಾರವೇ ಆಗಿದೆ ಗೆಳೆಯರೆ. ಆದರೆ ಹಿಂದಿನ ಕಾಲದಲ್ಲಿ ಸಹಕಾರ ಅನ್ನೋದು ಹೆಚ್ಚಾಗಿ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ವಿಷಯಗಳಿಗೆ ಮಾತ್ರ ಸಂಬಂಧಿತವಾಗಿತ್ತು. ಧಾರ್ಮಿಕವಾಗಿ ಜನರುಗಳನ್ನು ಒಟ್ಟು ಮಾಡ್ತಿತ್ತು, ಸಾಂಸ್ಕೃತಿಕವಾಗಿ ಜನರುಗಳನ್ನು ಒಟ್ಟು ಮಾಡ್ತಿತ್ತು. ಸಾಮಾಜಿಕ ವಿಷಯಗಳಿಗೆ ಅಂದರೆ ಏನಾದರೂ ಒಂದು ಪಿಡುಗುಗಳಿದ್ದರೆ, ಒಂದೀಗ ಹಿಂದಿನ ಕಾಲದಲ್ಲಿ ಕಾಲರ ಗಿಲರ ಎಲ್ಲ ಬಂದಿತ್ತು, ಒಬ್ರೊಬ್ಬರು ಸಹಕಾರ ಕೊಟ್ಕೊಂಡು ಅಂದರೆ ಔಷಧಿಗಾಗಲಿ ಜೀವಿಸುವುದಕ್ಕಾಗಲಿ ಒಬ್ರಿಗೊಬ್ಬರು ಸಹಕಾರ ಕೊಟ್ಕೊಂಡು ಹಿಂದಿನ ಕಾಲದವರು ಜೀವಿಸುತ್ತಿದ್ದರು. ಇದು ಕೂಡ ಒಂದು ಸಹಕಾರದ ಒಂದು ಮಾರ್ಗದರ್ಶನ ಅಥವಾ ಸಹಕಾರದ ಒಂದು ದಾರಿ ಅಂತೇಳಿ ಅವರು ಗುರುತಿಸಿದ್ದರು ಹಿಂದಿನ ಕಾಲ. ಮತ್ತು ಸಹಕಾರ ಇದೆಯಲ್ಲ, ಜನರಿಗೆ ಒಂದು ಆದರ್ಶ ಮಾರ್ಗ ಆಗಿರುತ್ತೆ. ಒಂದಂದರೆ ಜನರು ಇದನ್ನು ಪಾಲಿಸಿದ್ರೆ ಅವರ ಜೀವನ ಉತ್ತಮವಾಗಿ ಸಾಗಲಿಕ್ಕೆ ಸಹಕಾರ ಒಂದು ಒಂದು ಆದರ್ಶ ಮಾರ್ಗ ಅಥವಾ ಒಂದು ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಆಫ್ ಲೈಫಿಗೆ ಈ ಸಹಕಾರ ಇದೆಯಲ್ಲ ಬಹಳಷ್ಟು ಉಪಯುಕ್ತವಾಗಿದೆ ಗೆಳೆಯರೇ ಅಥವಾ ಸಹಕಾರಿ ಮಿತ್ರರೇ. ಜನರು ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡು ಪ್ರಾಮಾಣಿಕ ಸಹಭಾಗಿತ್ವದಿಂದ ದುಡಿಯುವುದು ಕೂಡ ಸಹ ಸಹಕಾರದ ಒಂದು ಮಹತ್ತರ ವಿಷಯವಾಗಿದೆ. ಏನಂದರೆ ಎಲ್ಲರೂ ಒಬ್ರೊಬ್ರು ಅಂದರೆ ತನಗೆ ಈ ಸ್ವಾರ್ಥವನ್ನು ಬಿಟ್ಟು, ಸ್ವಾರ್ಥ ಅಥವಾ ತನಗೇನು ಲಾಭ ಅನ್ನುವ ಒಂದು ಮಹತ್ವರವಾದ ವಿಷಯವನ್ನು ತ್ಯಜಿಸಿ ಒಬ್ರಿಗೊಬ್ಬರು ಸ್ನೇಹದಿಂದ ಒಬ್ರಿಗೊಬ್ಬರು ಸಹಕಾರ ಕೊಟ್ಕೊಂಡು ಕೂಡ ಬದುಕುವುದು ಕೂಡ ಒಂದು ಸಹಕಾರವೇ ಆಗಿದೆ ಗೆಳೆಯರೇ. ಸಹಕಾರ ಮತ್ತು ಸರ್ಕಾರಗಳ ನಡುವೆ ಒಂದು ಡಿಸ್ಟಿಂಕ್ಟ್ ಅಥವಾ ವಿರುದ್ಧವಾದ ಒಂದು ಅಪ ವಿಷಯಗಳಾಗಿವೆ. ಯಾವುದೆಲ್ಲ ಅಂದರೆ ಸಹಕಾರ ಮತ್ತು ಸರ್ಕಾರಗಳು. ಸಹಕಾರ ಅಂದರೆ ಒಬ್ರಿಗೊಬ್ಬರು ಜೀವಿಸಿಕೊಂಡು, ಅಂದರೆ ಒಬ್ಬೊಬ್ಬರಿಗೆ ಒಟ್ಟಾಗಿ ಅಥವಾ ಒಟ್ಟುಗೂಡಿ ಕೆಲಸ ಮಾಡುವುದು, ಪರಸ್ಪರ ನೆರವಾಗುವುದು, ಒಟ್ಟಾಗಿ ಜೀವಿಸ್ಬೋದು, ಇದು ಸಹಕಾರ ಆಗಿದೆ. ಸರ್ಕಾರ ಅಂದರೆ ಅವ್ರು ನಮ್ಮನ್ನ ಗವರ್ನ್ ಮಾಡುವುದು, ಅದು ಮಾಡ್ತಾರೆ ನಮ್ಮನ್ನು. ಅಂದರೆ ಅಧಿಕಾರಿಗಳು ಅವ್ರ ಕೆಳವರ್ಗದವರ ದೌರ್ಜನ್ಯಕ್ಕೆ ಕೂಡ ಅವಕಾಶ ಇದೆ ಸರ್ಕಾರದಲ್ಲಿ. ನೀವು ಈಗಲೂ ನೋಡ್ಬೋದು, ಕೆಲವೊಂದು ಹಳ್ಳಿಗಳಲ್ಲಿ ದೊಡ್ಡವ್ರನ್ನ ಅಂದರೆ ಅಧಿಕಾರ ಇದ್ದವ್ರನ್ನ ಕರೆಯುವುದೇ ಬನ್ನಿ ಸರ್ಕಾರ, ಹೋಗಿ ಸರ್ಕಾರ, ಹೀಗೆ ಕರೀತಾರೆ ಅವ್ರನ್ನ. ಸಹಕಾರನೂ ಬೇರೆ, ಸರ್ಕಾರನೂ ಬೇರೆ. ಮತ್ತು ಸ್ವಾವಲಂಬನೆಯ ಸ ಮುಖಾಂತರ ಪ್ರಬಲವಾದ ರಾಷ್ಟ್ರ ನಿರ್ಮಾಣಕ್ಕೆ ಕೂಡ ಒಂದು ಸ ಸರ್ಕಾರ ಸಹಕಾರ ಎಂಬುದು ಒಂದು ವೆರಿ ಗುಡ್ ಎಕ್ಸಾಂಪಲ್ ಆಗಿರುತ್ತದೆ ಗೆಳೆಯರೆ. ಮತ್ತೀಗ ನಾನೀಗ ಈಗ ಸಹಕಾರ ಎಲ್ಲಿಂದ ಬಂದಿದೆ ಅಥವಾ ಸಹಕಾರದ ಪದದ ಅರ್ಥ, ಸಹಕಾರ ಎಂದರೇನು ಅದ್ರ ಬಗ್ಗೆ ಹೇಳ್ತೀನಿ ಗೆಳೆಯರೆ, ಕೇಳಿ. ಸಹಕಾರ ಎಂಬ ಪದ ಸಹ ಆಂಗ್ಲ ಭಾಷೆಯ Co-operative Co-operative ಎಂಬ ಪದದಿಂದ ಬಂದಿದೆ. ಆಪರೇಟಿವ್, Co-operative ಸಹಕಾರ ಭಾಷೆ ಆಂಗ್ಲ ಭಾಷೆಯ Co-operative ಎಂಬ ಪದದ ಬಂದಿದೆ. ಈ Co-operative ಎಂಬ ಪದ ಎಲ್ಲಿಂದ ಬಂದಿದೆ ಅಂದರೆ ಲ್ಯಾಟಿನ್ ಭಾಷೆಯ ಕೋ ಮತ್ತು ಅಪೈರೆ, ಇದು ತಲ ಕಡೆಗೆ ಅಪೈರೆ ಅಂದರೆ ಅಪೈರೆ, ಕೋ ಮತ್ತು ಅಪೈರೆ ಎಂಬ ಪದದಿಂದ ಬಂದಿದೆ. ಲ್ಯಾಟಿನ್ ಭಾಷೆಯ ಕೋ ಮತ್ತು ಅಪೈರೆ ಎಂಬ ಪದದಿಂದ ಬಂದಿದೆ. ಅಂದರೆ the origin of cooperative ಬಂದಿರುವುದು ಎಲ್ಲಿಂದ? ಲ್ಯಾಟಿನ್ ಭಾಷೆಯಿಂದ. ಲ್ಯಾಟಿನ್ ಭಾಷೆಯಿಂದ ಕೋಪ Co-operative ಬಂದಿರುವುದು ಎಲ್ಲಿಂದ? ಲ್ಯಾಟಿನ್ ಭಾಷೆಯಿಂದ. ಗೊತ್ತಾಯ್ತಾ? ಈಗ Co-operative ಯಾವ ಪದದಿಂದ ಬಂದಿದೆ? ಇಂಗ್ಲೀಷ್ ಪದದ Co-operative ಎಂದಿಂದ ಪದ ಬಂದಿದೆ. Co-operative ಎಂಬ ಇಂಗ್ಲೀಷ್ ಪದವನ್ನು ಕೋ ಮತ್ತು ಅಪೈರೆಗಳಿಂದ ಅಪೈರೆಗಳಿಂದ ಆಯ್ಕೆ ಮಾಡಲಾಗಿದೆ. ಕೋ ಮತ್ತು ಅಪೈರೆ ಪದಗಳಿಂದ ಆಯ್ಕೆ ಮಾಡಲಾಗಿದೆ. ಬರ್ಕೊಳ್ಳಿ ಗೆಳೆಯರೆ, ಅಗತ್ಯ ಇದ್ದರೆ Co-operative ಮತ್ತು ಕೋ ಅಪೈರೆ ಇದೆಲ್ಲ ಎಲ್ಲರೂ ಎಕ್ಸಾಂಪಲಲ್ಲಿ ಕೇಳ್ಬೋದು ನಿಮಗೆ. ಅಥವಾ ಇದು ಯಾವುದಾದ್ರೂ ನೀವು ಎಕ್ಸಾಮಲ್ಲೆಲ್ಲ ಬರೆಯುವಾಗ ಎಲ್ಲಿಂದ ಬಂದಿರ್ಬೋದು ಅಥವಾ ಯಾವ ಭಾಷೆಯಿಂದ ಬಂದಿರ್ಬೋದು ಅಂತ ಕೇಳಿ. ಯಾವುದೇ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಯಾವ ಪದಗಳು? ಕೋ ಮತ್ತು ಅಪೈರೆ. ಈಗ ಕೋ ಮತ್ತು ಅಪೈರೆಗಳಿಗೆ ಒಂದೊಂದು ಇದು ಕೊಡೋಣ. ಕೋ ಅಂದರೆ ಏನು, ಅಪೈರೆಗಳೆಂದರೆ ಏನು ಅಂದೇಳಿ. ಕೋ ಅಂದರೆ ಕೋ ಅಂದರೆ ಕೋ ಅಂದರೆ ಏನು? ಒಟ್ಟಿಗೆ ಸೇರು. ಕೋ ಅಂದರೆ ಒಟ್ಟಿಗೆ ಸೇರು. ಕೋ ಅಂದರೆ ಒಟ್ಟಿಗೂ ಸೇರು ಎಂದರ್ಥ. ಕೋ. ಅಪೈರೆ ಎಂದರೆ ಅಪೈರೆ ಎಂದರೆ ಕೆಲಸ ಮಾಡು ಎಂದರ್ಥ. ಕೆಲಸ ಮಾಡು, ಕೆಲಸ ಮಾಡು. ಕೋಪ Co-operative ಅಂದರೆ ಒಟ್ಟಿಗೆ ಸೇರಿ ಕೆಲಸ ಮಾಡುವುದೇ Co-operative. ಲ್ಯಾಟಿನ್ ಭಾಷೆಯ ಕೋಯಿಂದ ಬಂದಿದೆ ಮತ್ತು ಅಪೈರೆಯಿಂದ ಬಂದಿದೆ. ಒಟ್ಟಿಗೆ ಸೇರಿ ಕೆಲಸ ಮಾಡುವುದನ್ನೇ Co-operative ಎಂದು ಕರೆಯುತ್ತಾರೆ. ಕರೆಕ್ಟ್ ಆಯ್ತಲ್ಲ? ಇದು basic basic definition of cooperative. ನೀವು ನಿದ್ರೆಯಿಂದ ಎದ್ದು ಕೇಳಿಸಿ ನಿಮ್ಮ ಹತ್ರ ಕೇಳಿದ್ರೂ ನೀವು ಇದಕ್ಕೆ ಎಕ್ಸಾಂಪಲ್ ಕೊಡಬೇಕು. ನೀವು ಹೇಗೆ ಅಂದರೆ ಒಂದು Co-operative ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಿದ್ರೆ ನೀವು ಇದನ್ನೆಲ್ಲ ತಿಳಿಯುವುದು ಅತಿ ಅವಶ್ಯಕವಾಗಿದೆ. ಅತಿ ಅವಶ್ಯಕ, ಇದನ್ನೆಲ್ಲ ತಿಳಿಯುವುದು ನೀವು ಅತಿ ಅವಶ್ಯಕವಾಗಿದೆ. ಗೊತ್ತಾಯ್ತಾ ಗೆಳೆಯರೆ? ಹಾಗೂ ಈ Co-operative ಇದೆಯಲ್ಲ, ಸ ಅಸ್ತಿತ್ವಕ್ಕೆ ಭಾರತದಲ್ಲಿ ಅಸ್ತಿತ್ವಕ್ಕೆ ಬಂದೇ ಸಾಧಾರಣ ನೂರ ಹದಿಮೂರು ವರ್ಷಗಳಿಗಿಂತಲೂ ಹೆಚ್ಚಾಗಿದೆ. ಭಾರತದಲ್ಲಿ Co-operative ಬಂದು ತುಂಬ ವರ್ಷಗಳನ್ನು ಬೇರೆ ಬೇರೆ ಮಜಲುಗಳನ್ನು ದಾಟಿ ಈಗ ಸಹಕಾರ ಬಂದಿದೆ. ಈಗ ಮತ್ತೊಂದಿದೆ ಗೆಳೆಯರೆ, ನೀವೀಗ ಈ ಪತ್ತಿನ ಸಹಕಾರ ಸಂಘ ಕೇಳ್ತಾರಲ್ಲ, ಪತ್ತಿನ ಸಹಕಾರ ಸಂಘ ಸಹಕಾರ ಸಂಘ ಅದು ಎಲ್ಲಿ ಬಂದಿದ್ದು ಗೊತ್ತಾ? ಜರ್ಮನಿ. ಜರ್ಮನಿಲಿ ಪತ್ತಿನ ಸಹಕಾರ ಜಂಗ್ ಇದು ಮೊಟ್ಟ ಮೊದಲಿಗೆ ಬಂದದ್ದು ಜರ್ಮನಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ಟಾಪಿಕ್ನಲ್ಲಿ ನಿಮಗೆ ಹಂತ ಹಂತವಾಗಿ ಜರ್ಮನಿಲಿ ಹೇಗೆ, ಸ್ವೀಡನ್ನಲ್ಲಿ ಹೇಗೆ, ಭಾರತದಲ್ಲಿ ಹೇಗೆ, ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಹೇಗೆ, ಅದನ್ನೆಲ್ಲ ನಾನು ಮುಂದಿನ ಟಾಪಿಕ್ನಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತಿನ ಟಾಪಿಕ್ ಕೇವಲ ಸಹಕಾರ ಎಂದರೇನು ಅಷ್ಟೇ, ಗೊತ್ತಾಯ್ತಾ? ಅದಕ್ಕೆ ಕ್ವಶನ್ ಕೇಳಿದ್ರೆ ಆಗ ನೀವು ಬೇರೆ ಬೇರೆ ಅವರು ಈಗ ಒಂದೊಂದು ಒಂದು ಸಹಕಾರಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿರ್ತಾರೆ. ಬೇರೆ ಮಹನೀಯರು ಬೇರೆ ಬೇರೆ ಥರದಲ್ಲಿ ಕೋಆಪರೇಟಿವನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನು ತಿಳಿಯುವುದು ಕೂಡ ನಾವು ಅವಶ್ಯಕವಾಗಿರುತ್ತದೆ. ಈಗ ಸಾಮಾನ್ಯ ಜನರಿಂದ ರಾಷ್ಟ್ರ ಮಟ್ಟದವರೆಗೆ ಬೇರೆ ಬೇರೆ ಥರದಲ್ಲಿ ಸಹಕಾರವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಥರ ರಾ ಈಗ ರಾಜ್ಯ ಮಟ್ಟ ಇದರಲ್ಲಿ ಜನರು ಸಾಮಾನ್ಯ ಜನಗಳಿಗೆ ಸಹಕಾರದ ಒಂದು ಅರ್ಥ ಅಥವಾ ಅದರದ್ದು ಒಂದು ವಿಷಯಗಳು ತಿಳಿದೇ ಇರ್ಬೋದು. ಅಟ್ಲೀಸ್ಟ್ ಅವರು ಸಹಕಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈಗ ಒಬ್ಬ ಪ್ಯಾಕ್ಸ್ನಲ್ಲಿ ಸದಸ್ಯ ಅಂದ್ಕೊಳ್ಳಿ, ಅವ ಅವನ ಹತ್ರ ಹೋಗಿ ನೀವು Co-operative ಬಗ್ಗೆ ಕೇಳಿದ್ರೆ ಅವನಿಗೇನು ಗೊತ್ತಿರುತ್ತಾ? ಇಲ್ಲ. Co-operative ಅನ್ನೋ ಒಂದು ಬ್ಯಾಂಕ್ ಅಂತಾನೆ ಅವನು, ನಮ್ಮದು ಕ ಇದು Co-operative ಬ್ಯಾಂಕ್ ಅಂತಾನೆ. ಬ್ಯಾಂಕ್ ಬೇರೆ, ಅದು ಬ್ಯಾಂಕ್ ಅಲ್ಲ. ಅದು ಪ್ಯಾಕ್ಸ್ ಇದೆಯಲ್ಲ, ಪಿ ಎ ಸಿ ಎಸ್ ನಿಮ್ಮ ಊರಲ್ಲಿದೆ, ಪ್ರೈಮರಿ Agriculture Co-operative ಸೊಸೈಟಿ, ಅದು ಬ್ಯಾಂಕ್ ಅಲ್ಲ. ಬ್ಯಾಂಕ್ ಅಂತೇಳಿ ಬರಬೇಕಾದ್ರೆ under R B I ಅಡಿ ರಿಜಿಸ್ಟ್ರೇಷನ್ ಆಗಿರಬೇಕು, ಗೊತ್ತಾಯ್ತಾ? ಒಂದು ಪ್ಯಾಕ್ಸಿಗೆ ಸುತ್ತಮುತ್ತಲಿಂದ ನ ಐದರಿಂದ ಆರು ಅಥವಾ ಸ್ವಲ್ಪ ಜಾಸ್ತಿನೂ ಕೊಡ್ಬೋದು. ಅವರಿಗೆ ಗ್ರಾಮಗಳನ್ನು ಕವರ್ ಮಾಡುವ ಹಕ್ಕು ಮಾತ್ರ ಇರುತ್ತೆ ಅವರಿಗೆ, ಅದಕ್ಕಿಂತ ಹೆಚ್ಚು ಕವರ್ ಮಾಡುವ ಅಧಿಕಾರ ಇರುವುದಿಲ್ಲ. ಅವರು ಯಾವತ್ತು ಪ್ರೈಮರಿ Agriculture Co-operative ಸೊಸೈಟಿ ಆಗಿರ್ತಾರೆ ಹೊರತು ಅವರು ಬ್ಯಾಂಕ್ ಆಗಿರುವುದಿಲ್ಲ, ಗೊತ್ತಾಯ್ತಾ? ಇದು ವೆರಿ ಇಂಪಾರ್ಟೆಂಟ್. ಅವ್ರನ್ನ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಾನು ಮುಂದಿನ ಟಾಪಿಕ್ನಲ್ಲಿ ನಿಮಗೆ ಹೇಳ್ತೇನೆ ಗೆಳೆಯರೆ. ಮತ್ತೊಂದು, Co-operative ಅಂದರೆ ಅಥವಾ ಸಹಕಾರವಂದರೆ ಅವರಿಗೆ ಮೇನ್ ಉದ್ದೇಶ ಏನು ಅವ್ರದ್ದು? ಅವ್ರದ್ದು ಲಾಭದ ಉದ್ದೇಶ ಇಲ್ಲ, ಸದಸ್ಯರ ಸೇವೆಯೇ ಅವರ ಉದ್ದೇಶ. ಸದಸ್ಯರ ಸೇವೆಯೇ ಅವರ ಮೂಲ ಉದ್ದೇಶ. ಮೂಲ ಉದ್ದೇಶ ಸದಸ್ಯರ ಸೇವೆಯೇ ಅವರ ಮೂಲ ಉದ್ದೇಶ ಆಗಿರುತ್ತದೆ. ಸದಸ್ಯರ ಇದೇ ಮೂಲ ಉದ್ದೇಶ, ಸದಸ್ಯರ ಸೇವೆಯನ್ನೇ ಅವರು ಮೂಲ ಉದ್ದೇಶವಾಗಿ ಅವ್ರು ಥಿಂಕ್ ಮಾಡಿರ್ತಾರೆ. ಅವರಿಗೆ ಬೇರೆ ಲಾಭದ ಉದ್ದೇಶ, ಲಾಭದ ಉದ್ದೇಶ ಅಂದರೆ ಏನಾಗುತ್ತದ? ಬಂಡವಾಳಶಾಹಿ ಆಗುತ್ತೆ ಗೆಳೆಯರೆ. ಆದ್ದರಿಂದ ಸಹಕಾರದ ಮೂಲ ಉದ್ದೇಶ ಏನಾಗಿರ್ತದೆ? ಸದಸ್ಯರೇ ಸೇವೆಯೇ ಮೂಲ ಉದ್ದೇಶವಾಗಿರುತ್ತೆ ಇರ್ತಾರೆ. ಒಂದು ಸುಮಾರು ಜನ ಸಹಕಾರದ ಬಗ್ಗೆ ಬೇರೆ ಬೇರೆ ಥರದ ಡೆಫಿನೇಷನ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಹೇಳ್ತಾ ಹೋಗ್ತೀನಿ. C R play C R Pay ಅಂತ ಒಬ್ಬ ಇದ್ದಾನೆ, C R Pay C R Pay ಅಂತ ಒಬ್ಬ ಇದ್ದಾನೆ. ಮತ್ತು V L Mehta, V L Mehta ಗೊತ್ತಾ? ಮೆಹ್ತಾ ಅಂತ ಅದು ಸಹಕಾರಿ ದಿಗ್ಗಜ ಅವ ಭಾರತದ, ಅವನು ಒಂಥರ ಡೆಫಿ ಅವರು ಒಂದು ಡೆಫಿನೇಷನ್ ಕೊಟ್ಟಿದ್ದಾರೆ. ಮತ್ತು ಇದು D G Karve, D G Karve ಒಂಥರ ಡೆಫಿನೇಷನ್ ಕೊಟ್ಟಿದ್ದಾರೆ. ಆಮೇಲೆ ಇದು ಇನ್ನು ಇದು International Cooperative Alliance I C A I C ಇದು ಸಿ ಗೆಳೆಯರೆ, ಇವರು ಒಂಥರ ಕೋ ಇದು ಡೆಫಿನೇಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ತಿಳಿಯೋಣ ಈಗ. ಅವರಿಂದ ಏನು ಅವರ ಉದ್ದೇಶ ಏನು, ಅವರ ಯಾವ ಥರ ಸಹಕಾರವನ್ನು ಬಿಂಬಿತ ಮಾಡಿದ್ದಾರೆ, ಅವರ ಅವ್ರು ಯಾವ ಥರನ ಸಹಕಾರವನ್ನು ವ್ಯಾಖ್ಯೆ ಮಾಡಿದ್ದಾರೆ, ಅದನ್ನೆಲ್ಲ ತಿಳಿಯೋಣ. ಸಿ ಎ ಇಂಡಿಯನ್ ಕೋ ಅಲ್ಲ international sorry I am extremely sorry International Cooperative Alliance ಏನು ಹೇಳಿದ್ದಾರೆ ಅಂತ ನೋಡೋಣ.
ವ್ಯಕ್ತಿಗಳು ವ್ಯಕ್ತಿಗಳು ಈಗ I C ಅವರು ಏನು ಹೇಳಿದ್ದಾರೆ ಅಂತ ಇದನ್ನ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ವ್ಯಕ್ತಿಗಳು ಸ್ವಯಂ ಪ್ರೇರಣೆಯಿಂದ ಒಂದೆಡೆ ಸೇರಿ ಸಾಮೂಹಿಕ ಮಾಲೀಕತ್ವ ಮತ್ತು ಪ್ರಜಾಪ್ರಭುತ್ವ ನಿಯಂತ್ರಣದ ಮೂಲಕ ಸಾಮೂಹಿಕ, ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಶ್ಯಕತೆಗಳ ಮತ್ತು ಆಕಾಂಕ್ಷೆಗಳ ಗುರಿ ಸಾಧನೆಗಾಗಿ ಸ್ಥಾಪಿಸಿಕೊಂಡ ಸ್ವಾಯತ್ತ ಸಂಸ್ಥೆ ಸಹಕಾರ ಸಂಸ್ಥೆ. ಗೊತ್ತಾಯ್ತಾ? ಈಗ ನಾನು ಪುನಃ ಹೇಳ್ತೀನಿ, ಬರ್ಕೊಳ್ಳಿ. ವ್ಯಕ್ತಿಗಳು ಸ್ವಯಂ ಪ್ರೇರಣೆಯಿಂದ ಒಂದೆಡೆ ಸೇರಿ ಸಾಮೂಹಿಕ ಮಾಲೀಕತ್ವ ಮತ್ತು ಪ್ರಜಾಪ್ರಭುತ್ವ ನಿಯಂತ್ರಣದ ಮೂಲಕ ಸಾಮೂಹಿಕ, ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಶ್ಯಕತೆಗಳ ಮತ್ತು ಆಕಾಂಕ್ಷೆಗಳ ಗುರಿ ಸಾಧನೆಗಾಗಿ ಸ್ಥಾಪಿಸಿಕೊಂಡ ಸ್ವಾಯತ್ತ ಸಂಸ್ಥೆಯೇ ಸಹಕಾರ ಸಂಸ್ಥೆ. ಗೊತ್ತಾಯ್ತಲ್ಲ ಗೆಳೆಯರೆ? ಇದು ವೆರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಏನು ಇದು ಮ ಇದರ ಅರ್ಥ ಏನು? ಈಗ ಒಂದು ಸಹಕಾರ ಸಂಸ್ಥೆಗಳು, ಈಗ ನಿಮಗೆ ಒಂದು ಹಳ್ಳಿಯಲ್ಲಿ ಇದ್ದೀರಿ ಅಂದ್ಕೊಳ್ಳಿ, ನಿಮ್ಮದೇ ಆದ ಸಮಸ್ಯೆಗಳಿರ್ತವೆ ನಿಮಗೆ ಹಳ್ಳಿಗಳಲ್ಲಿ. ಒಂದು ಕರೆಕ್ಟ್ ಖಾಸಗಿ ಲೇವಾದೇವಿದವರು, ನೀವು ಈಗ ಉತ್ತರ ಕರ್ನಾಟಕ ಬದಿಗೆಲ್ಲ ಹೋದಾಗ ಅಲ್ಲಿ ಮೈಕ್ರೋ ಫೈನಾನ್ಸ್ ಕೊಡೋರು ಭಾಳ ಜನ ಇರ್ತಾರೆ ಗೆಳೆಯರೆ. ಎಷ್ಟು ತ್ರಿಬ್ ಎಷ್ಟೋ ಬಡ್ಡಿ. ಆದ್ದರಿಂದ ಬಂಡವಾಳಶಾಹಿಗಳಿಂದ ಅಥವಾ ಉಳ್ಳವರಿಂದ ನಿರ್ಗತಿಕರ ಶೋಷಣೆ ಆಗುತ್ತದೆ, ನಿರ್ಗತಿಕರ ಶೋಷಣೆ ಆಗುತ್ತಿ ಆಗುತ್ತಿದೆ. ಈಗ ನಿರ್ಗತಿಕರು ಅಂತವ್ರನ್ನ ಅವ್ರು ನಿರ್ಗತಿಕರು ಅಂದ್ರೆ ಅವ್ರು ಏನಕ್ಕೂ ಆಗದೆ ಇರುವಂತ ಅಲ್ಲ, ಅವ್ರ ಹತ್ರ ಒಂದು ಈಗ ಚಿಕ್ಕ ಭೂ ಹಿಡುವಳಿ ಇದೆ ಅಂದ್ಕೊಳ್ಳೋಣ, ಅವ್ರ ಹತ್ರ ನೀರಾವರಿ ಕಡಿಮೆ ಇದೆ, ಏನೋ ಇದೆಯೋ ಏನೋ ಅದ್ರದ್ದು ರಿಲೇಟೆಡ್ ಒಂದಿಷ್ಟು ಸಮಸ್ಯೆಗಳಿದ್ದಾವೆ. ಅಂಥವ್ರು ಅಂತ ಒಂದಿಷ್ಟು ಜನ ಸೇರಿ ಒಂದು ಸಂಘ ಕಟ್ಕೋತಾರೆ. ಒಬ್ರಿಗೊಬ್ರಿಗೆ ಪರಸ್ಪರ ಸಹಾಯ ಆಗುವ ಇಂಟೆನ್ಷನ್ ಹೊಂದಿರ್ತಾರೆ. ಅವರಿಗೆ ಅವರದ್ದು ಅವ್ರದ್ದು ಒಳಗಿನ ಗುರಿ ಏನಾಗಿರುತ್ತದೆ? ಪ್ರಜಾಪ್ರಭುತ್ವ. ಅವರ ಮೇನ್ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಆಗಿರುತ್ತದೆ. ಏನಂದರೆ ಅಲ್ಲಿ ಪ್ರತಿಯೊಬ್ಬನಿಗೂ ತನ್ನದೇ ಆದ ನಿಲುವುಗಳನ್ನು ಹೇಳುವ ಒಂದು ಹಕ್ಕಿರುತ್ತದೆ. ಅವರೆಲ್ಲ ಸೇರಿ ಪ್ರಜಾಪ್ರಭುತ್ವ ಪ್ರತಿಯೊಬ್ಬರಿಗೂ ಅದರಲ್ಲಿ ಅಲ್ಲಿ ಈಕ್ವಲ್, ಅದರಲ್ಲಿ ಒಬ್ಬ ಮೇಲು ಒಬ್ಬ ಕೀಳು ಇಲ್ಲ, ಎಲ್ಲರೂ ಈಕ್ವಲ್ ಆಗಿರ್ತಾರೆ. ಅಲ್ಲಿ ತಮ್ಮ ಆರ್ಥಿಕ ಸಮಸ್ಯೆಗಳನ್ನು ಅವ್ರು ಬಗೆಹರಿಸ್ಕೊಳ್ತಾರೆ. ಎಲ್ಲರೂ ಸೇರಿ ಒಂದೊಂದು ಸ್ವಲ್ಪ ದುಡ್ಡು ಇದು ಮಾಡಿ ಒಂದು ಸಂಘ ರಚಿಸ್ಕೊಂಡು ಪ್ರ ಪರಸ್ಪರ ಸಹಾಯ ಆಗಿ ತಮ್ಮ ಆರ್ಥಿಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ತಾರೆ. ಸಾಮಾಜಿಕ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಸಾಮಾಜಿಕ ಪಿಡುಗುಗಳು ಬೇರೆ ಬೇರೆ ಇದೆ, ಅದನ್ನು ನಿಮ್ಗೆ ಗೊತ್ತಿದೆಯಲ್ಲ. ಈಗ ಸಾಮಾಜಿಕ ಪಿಡುಗುಗಳು ಒಂದು ನೀವು ನೋಡ್ಬೋದು, ಈ ಮದ್ಯವರ್ಜನ ಶಿಬಿರ ಕೂಡ ಮಾಡ್ಬೋದು. ಒಂದು Co-operative Co-operative ಸಂಸ್ಥೆ ಅಂತ ಅದು ಕೂಡ ಮಾಡ್ಬೋದು ಅವರು. ಮತ್ತು ಸಾಂಸ್ಕೃತಿಕ ಒಂದು ಸಂಘದವರು ಒಂದಿಷ್ಟು ಸೇರಿ ಅವ್ರದ್ದೊಂದು ವೀಕೆಂಡು ಸೇರೋದು, ಅವ್ರದ್ದೊಂದು ಏನೋ ಒಂದು ಎಂಟರ್ಟೈನ್ಮೆಂಟು ಅಥವಾ ಅವ್ರದ್ದೊಂದು ಏನೋ ಒಂದು ಕಲೆನೋ ಅದನ್ನು ಪ್ರಚಾರ ಮಾಡೋದು, ಅದು ಕೂಡ ಒಂದು ಏನಾಗಿರುತ್ತದೆ, ಒಂದು ಅದರದ್ದು ಇಂಟೆನ್ಷನ್ ಆಗಿರುತ್ತದೆ. ಅವರು ಅದನ್ನ ಮಾಡದೇ ಇರ್ಬೋದು, ಬಟ್ ಅವ್ರು ಒಂದು ಇದು ಮಾಡುವ ಪ್ರಜಾಪ್ರಭುತ್ವದಡಿ ಅವರು ತಮ್ಮ ತಮ್ಮ ಅದ್ರಲ್ಲಿ ನೋಡಿ. ಮತ್ತೊಂದು, ಒಬ್ಬ ಸದಸ್ಯ ಒಬ್ಬ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಅಥವಾ ಅವನೊಬ್ಬ ಹಿಂದೂ ಆಗಿರ್ಬೋದು. ಅವ್ರ ಮೂರು ಜನರ ಹಬ್ಬ ಹರಿದಿನಗಳನ್ನು ಧಾರ್ಮಿಕವಾಗಿ ಈಕ್ವಲ್ ಆಗಿ ಸೆಲೆಬ್ರೇಟ್ ಮಾಡುವ ಅಧಿಕಾರವನ್ನು ಕೂಡ ಹೊಂದಿರುತ್ತಾರೆ. ಯಾವುದರಲ್ಲಿ? ಆ ಸಂಘದಲ್ಲಿ. ಸೊ ಅದರಲ್ಲಿ ಪ್ರಜಾಪ್ರಭುತ್ವನೇ ಪ್ರಜಾಪ್ರಭುತ್ವನೇ ಮೊದಲ ಆದ್ಯತೆ ಆಗಿರುತ್ತದೆ. ಪ್ರಜಾಪ್ರಭುತ್ವದೇ ಮೊದಲ ಆದ್ಯತೆ ಆಗಿರುತ್ತದೆ. ಮತ್ತು ಅವರೆಲ್ಲ ಒಂದು ನಿರ್ದಿಷ್ಟ ಗುರಿ ಇರ್ತಾರೆ ಸದಸ್ಯರಿಗೆ. ಸಮಾನ ಮನಸ್ಕರು ಅನ್ನೋದು ಇದೆಯಲ್ಲ, ಸಮಾನ ಮನಸ್ಕರು ಇದೆಯಲ್ಲ, ಅದು ಕೋಆಪರೇಟಿವ್ದು ಕೀ. ಕೀ ಏನಂದರೆ ಸಮಾನ ಮನಸ್ಥಿತಿ. ಸಮಾನ ಮನಸ್ಥಿತಿ ಮನಸ್ಥಿತಿ ಇದೆಯಲ್ಲ, ಅದು ಕೋಆಪರೇಟಿವ್ದ ಕೀ ಆಗಿರುತ್ತದೆ. ಎಂತಕ್ಕಂದರೆ ಒಬ್ಬ ಒಂಥರ ಥಿಂಕ್ ಮಾಡಿ ಮತ್ತೊಬ್ಬ ಒಂಥರ ಥಿಂಕ್ ಮಾಡೋದಾದರೆ ಸಹಕಾರ ಲಾಗ ಹೊಡೆಯುತ್ತೆ, ಸಹಕಾರ ವರ್ಕೌಟ್ ಆಗಲ್ಲ. ಎಲ್ಲಿ ಏಕಪ್ರಯತ್ನ, ಒಂದು ಗುರಿಯೆಡೆಗೆ ಒಂದೇ ದಾರಿ. ಒಂದು ಕೋಆಪರೇಟಿವ್ನಲ್ಲಿ ಕೋಆಪರೇಟಿವಲ್ಲಿ ಒಂದೇ ಗುರಿ ಇರುತ್ತೆ ಎಲ್ಲರದು, ಒಂದೇ ಗುರಿ, ಒಂದೇ ಮಾರ್ಗ. ಇದೆಲ್ಲ ಕೂಡ ಸಹಕಾರದ ಮೇನ್ ಇಂಟೆನ್ಷನ್ಗಳಾಗಿರುತ್ತವೆ. ಅಂದರೆ ಒಂದೇ ಗುರಿ ಇರುವ ವ್ಯಕ್ತಿಗಳು ವೈಯಕ್ತಿಕವಾಗಿ ಆ ಗುರಿಯನ್ನು, ಈಗ ನಂಗೆ ಒಂದು ನಾನು ಒಬ್ಬನೇ ಮಾಡದೇ ಇರುವ, ಮಾಡೋಕ್ಕೆ ಸಾಧ್ಯ ಇರದೇ ಇರುವ ಒಂದು ಇದನ್ನು, ಕೆಲಸವನ್ನು ಒಂದು ಗುಂಪಾಗಿ ಸಮಾನ ಮನಸ್ಕರು ನಾವೆಲ್ಲ ಸೇರಿ ಅದನ್ನು ಸಾಧಿಸೋಣ ಎನ್ನುವುದು ಹೋಗುವುದೇ ಒಂದು ಸಹಕಾರ ಆಗಿದೆ. ಗೊತ್ತಾಯ್ತಲ್ಲ ಗೆಳೆಯರೆ? ಇದು ಇಷ್ಟೇ ಕೆಲಸವನ್ನು ನಾನು ಇಂಡಿವಿಜುವಲಿ ಮಾಡಲಿಕ್ಕಾಗೋದಿಲ್ಲ. ಸೊ ನನ್ನಂತೆ ಸಮಾನ ಮನಸ್ಕರು ಸೇರಿ ಆ ಗುರಿಯನ್ನು ಸಾಮೂಹಿಕವಾಗಿ ಸಾಧಿಸುವುದೇ ಸಹಕಾರ ಆಗಿದೆ. ಇದು ಬೇಸಿಕ್, ಇದು ಡೆಫಿನೇಷನ್. ಹೀಗೆ ನೀವು ಬರೀರಿ, ಓಕೆನಾ? ಈಗ ನಾನು ಎರಡು ಮೂರು ಥರ ಹೇಳಿದ್ದೇನೆ. ಈಗ ಇಲ್ಲೊಂದು ಟೈಪ್ ಮಾಡಿದ್ದೇನೆ ನೋಡಿ, ಇದು ಒಂಥರ ಡೆಫಿನೇಷನ್. ಸಹಕಾರ ಎಂದರೆ ಜೊತೆಗೂಡಿ ಕೆಲಸ ಮಾಡುವುದು, ಕೂಡಿ ಬಾಳುವುದು ಕೂಡ ಆಗಿದೆ. ಮತ್ತು ನಾನು ಈಗ ಹೇಳಿದ್ನಲ್ಲ, ಅದು ಕೂಡ ಒಂದು ಡೆಫಿನೇಷನ್. ಇದನ್ನೆಲ್ಲ ನೀವು ಒಂದು ಸಪ್ರೇಟ್ ನೋಟ್ ಡೌನ್ ಮಾಡ್ಕೊಳ್ಳಿ, ನಿಮ್ಗೆ ಬರೆಯೋಕ್ಕೆ ಈಸಿ ಆಗುತ್ತೆ, ಓಕೆನಾ? ಈಗ ಇದೀಗ I C I ಆಯ್ತಲ್ಲ, ಈಗ ಮತ್ತೊಬ್ಬರು ಒಂದು ಡೆಫಿನೇಷನ್ ಕೊಟ್ಟಿದ್ದಾರೆ, ಅದನ್ನು ಹೇಳ್ತೇನೆ. V L Mehta V L Mehta ಇವರು ಭಾರತದ ಸಹಕಾರ ದಿಗ್ಗಜ ಒಬ್ಬ, ಓಕೆನಾ. ಇವನ್ ಡೆಫಿನೇಷನ್ ಇವರು ಏನು ಇದು ಕೊಟ್ಟಿದ್ದಾರೆ ಅಂದರೆ, ಸಾಮಾನ್ಯ ಗುರಿಗಳುಳ್ಳ ಅಥವಾ ಸಾಮಾನ್ಯ ಅಗತ್ಯಗಳುಳ್ಳ ವ್ಯಕ್ತಿಗಳು, ಒಬ್ಬರಿಗೆ ಸಾಮಾನ್ಯ ಅಗತ್ಯಗಳಿವೆ, ಆ ವ್ಯಕ್ತಿಗಳು ತಮ್ಮ ಆರ್ಥಿಕ ಗುರಿ ಸಾಧನೆಗಾಗಿ ಐಚ್ಛಿಕವಾಗಿ ಒಂದುಗೂಡುವಂತೆ ಪ್ರೇರೇಪಿಸುವ ವಿಶಾಲ ಚಳುವಳಿ. ಪುನಃ ಹೇಳ್ತೀನಿ, ಬರ್ಕೊಳ್ಳಿ. ಸಾಮಾನ್ಯ ಅಗತ್ಯಗಳುಳ್ಳ ವ್ಯಕ್ತಿಗಳು ತಮ್ಮ ಆರ್ಥಿಕ ಗುರಿ ಸಾಧನೆಗಾಗಿ ಐಚ್ಛಿಕವಾಗಿ ಒಂದುಗೂಡುವಂತೆ ಪ್ರೇರೇಪಿಸುವ ವಿಶಾಲ ಚಳುವಳಿ. ಓಕೆನಾ? ಅಂದರೆ ಈಗ ನಾನು ಹೇಳ್ತೇನೆ ಇದಕ್ಕೆ, ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. C A international cooperative ಅಲಯನ್ಸಲ್ಲಿ ಹೇಳಿದ್ನಲ್ಲ, ಅದೇ ಥರ ಸಾ ಇಲ್ಲೂ ಹಾಗೆ ಸಾಮಾನ್ಯ ಅಗತ್ಯಗಳುಳ್ಳ ಒಂದು ಹಳ್ಳಿಗಳಲ್ಲಿ ಒಂದು ಸಾಮಾನ್ಯ ಅಗತ್ಯ ಒಂದು ಕೃಷಿಗೆ ಎಲ್ಲರೂ ಸೇರಿ ಒಂದುಗೂಡುವುದು, ಅಥವಾ ಸಾಮಾಜಿಕ ಪಿಡುಗುಗಳ ಬಗ್ಗೆ ಎಲ್ಲರೂ ಸೇರಿ ಒಂದುಗೂಡುವುದು, ಮತ್ತು ಒಬ್ರಿಗೊಬ್ರಿಗೆ ಸಹಾಯ ಆಗೋದು. ಆದ್ದರಿಂದ ಇದೊಂದು ಎಲ್ಲರದ್ದು ಸಾಮಾನ್ಯ ಅಗತ್ಯಗಳಿಗೆ ಅಲ್ಲಿ, ಮತ್ತು ತಮ್ಮ ಆರ್ಥಿಕ ಗುರಿ ಸಾಧನೆಗಾಗಿ ಸಾಮಾನ್ಯ ಒಂದು ಬೇರೆದೆಲ್ಲ ಮಾಡುವ, ಸಾಮಾಜಿಕ ಬೇರೆ ಇಟ್ಕೊಳ್ಳೋಣ, ಸಾಂಸ್ಕೃತಿಕ ಬೇರೆ ಇಟ್ಕೊಳ್ಳೋಣ, ಆರ್ಥಿಕ ಗುರಿ ಸಾಧನೆ ವೆರಿ ಇಂಪಾರ್ಟೆಂಟ್. ಅದು ಇಂಡಿವಿಜುವಲಿ ಆಗಲ್ಲ, ಆಗುತ್ತೆ, ಬಟ್ ಕಷ್ಟ ಇದೆ ಕೆಲವು ಹಳ್ಳಿಗಳಲ್ಲಿ. ಆರ್ಥಿಕ ಗುರಿ ಸಾಧನೆಗಾಗಿ ನಾವೆಲ್ಲ ಎಲ್ಲರೂ ಒಂದೇ ಇಚ್ಛೆಯಿಂದ ಒಂದುಗೂಡುವಂತೆ ಪ್ರೇರೇಪಿಸುವ ಒಂದು ಚಳುವಳಿ, ಗೊತ್ತಾಯ್ತಾ? ಇಷ್ಟೇ. ಇದನ್ನು ನೀವು ಸಿಂಪಲ್ಲಾಗಿ ಬರಿಬೋದಾಗಿದೆ. ಈಗ ನಾನು ಎರಡು ಒಂದು ಇದು ಹೇಳಿದೆ, ಸಹಕಾರ ಅಂದರೆ ಬೇಸಿಕ್ ಡೆಫಿನೇಷನ್ ಹೇಳಿದೆ, I C A ಅವ್ರದ್ದು ಡೆಫಿನೇಷನ್ ಹೇಳಿದೆ, ಮತ್ತು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೆ, ಮತ್ತೀಗ ವಿ ಎಲ್ ಮೆಹ್ತಾ ಅವ್ರದ್ದು ಹೇಳಿದೆ. ಈಗ ಮೂರೇನೋ ಆಯಿತು. ಯಾವುದೇ Co-operative ಪ್ರಬಂಧ ಬರೆಯೋಕ್ಕೆ ಹೇಳ್ಬೋದು. ಎಲ್ಲರೂ ಒಂದು ಕೆಲವು ಬರ್ತದೆ Co-operative ಸಂಸ್ಥೆಗಳು ನಿಮ್ಮ ಕರಾವಳಿಯಲ್ಲಿ ದೊಡ್ಡ ದೊಡ್ಡ ಈವೆಂಟ್ ಮಾಡ್ತಾರೆ, ಅಷ್ಟೊತ್ತಿಗೆ ಪ್ರಬಂಧ ಬರೆಯೋ ಸ್ಪರ್ಧೆ ಎಲ್ಲ ಇರುತ್ತೆ ಎಂಪ್ಲಾಯಿಗಳಿಗೆ. ಆಗ ನೀವು ಇದನ್ನೆಲ್ಲ ಒಂದು ಬರ್ಕೊಳ್ಳೋದ್ರಿಂದ ನಿಮ್ಗೆ ತುಂಬ ಹೆಲ್ಪ್ಫುಲ್ ಇದೆ, ಓಕೆನಾ? ಈಗ ಈಗ ಎರಡಾಯಿತು, ವಿ ಎಲ್ ಮೆಹ್ತಾ ಆಯಿತು. ಇನ್ಯಾರ್ದಾದ್ರು ಒಂದು ಕೊಡ್ತೇನೆ, ಇನ್ಯಾರ್ದು ಕೊಡುವ ಸಿಂಪಲ್ ಹಾಕೊಂಡು D G Karve, D G Karve ಅವ್ರದ್ದು ಕೊಡ್ತೇನೆ. ಕರ್ವೆ, ಡಿ ಜಿ ಕರ್ವೆ ಅವ್ರದ್ದು ಇದು ಡೆಫಿನೇಷನ್ ಕೊಡ್ತೇನೆ. ಸ್ವಸಹಾಯ ಮತ್ತು ಪರಸ್ಪರ ಸಹಾಯ ಸಹಕಾರದ ಸಾರವಾಗಿದೆ.
ಇಷ್ಟೇ ನೋಡಿ, ಎಷ್ಟು ಸಿಂಪಲ್. ನೀವು ನಿನ್ನಿಂದ ನಿನ್ನಿನ ಎಪಿಸೋಡಲ್ಲಿ ನಾನು ಹೇಳಿದ್ದೆ ಸಹಕಾರ ಮತ್ತು ಪ್ರಕೃತಿ. ಅಲ್ಲಿ ಏನು ಮೂಲ ತತ್ವ ಏನೇ? ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ. ಮೂಲ ತತ್ವ ಡೆಫಿನೇಷನ್, ಇದು ಡೆಫಿನೇಷನ್ ಅಲ್ಲ, ಮೂಲ ತತ್ವ. ಈಗ ಡಿ ಜಿ ಕರ್ವೆ ಅವರು ಏನು ಹೇಳಿದ್ದಾರೆ? ಪರಸ್ಪರ ಸಹಾಯ ಮತ್ತು ಸ್ವಸಹಾಯ, ಪರಸ್ಪರ ಸಹಾಯ ಮತ್ತು ಸ್ವಸಹಾಯ. ಈಗ ಪರಸ್ಪರರಿಗೆ ಸಹಾಯ ಮಾಡೋದು, ಅಷ್ಟೊತ್ತಿಗೆ ಪರಸ್ಪರರಿಗೆ ಸಹಾಯ ಮಾಡೋದ್ರಿಂದ ಅವರು ನಮ್ಗೆ ಸಹಾಯ ಮಾಡ್ಬೋದು ಎಂಬ ಗುರಿ ಇರುವುದೇ ಪರಸ್ಪರರ ಸಹಾಯದಿಂದ ಸ್ವಸಹಾಯ. ಇದೇ ಡಿ ಜಿ ಡಿ ಜಿ ಕರ್ವೆ ಅವ್ರದ್ದೇನು? ಸಹ ಸ್ವಸಹಾಯ ಮತ್ತು ಪರಸ್ಪರ ಸಹಾಯ ಸಹಕಾರದ ಸಾರವಾಗಿದೆ. ಡಿ ಜಿ ಕರ್ವೆ ಅವರು ಇಷ್ಟೇ ಹೇಳೋದು. ನೀವು ಇವು ಮೂರು ಡೆಫಿನೇಷನ್ ತಿಳ್ಕೊಳ್ಳಿ, ನಿಮಗೆ ಸಾಕು. ಏನಂದರೆ ಡಿ ಜಿ ಕರ್ವೆ ಅವರು ಏನು ಹೇಳ್ತಾರೆ? ಸ್ವಸಹಾಯ ಮತ್ತು ಪರಸ್ಪರ ಸಹಾಯ ಸಹಕಾರದ ಸಾರವಾಗಿದೆ. ಇದು I C A ಅವ್ರ ಪ್ರಕಾರ ಏನು ನಾ ಹೇಳಿದ್ದೀನಿ ಆಲ್ರೆಡಿ, ಮತ್ತು ವಿ ಎಲ್ ಮೆಹ್ತಾ ಅವ್ರದ್ದು ಆಲ್ರೆಡಿ ಹೇಳಿದ್ದೀನಿ. ಸೊ ಈಗ ಮೂರು ಡೆಫಿನೇಷನ್ ದಿಗ್ಗಜರಿಂದ ಬಂದಿದೆ. ಒನ್ ಡೆಫಿನೇಷನ್ ನಾನು ಇಲ್ಲಿ ಮೇಲೆ ಟೈಪ್ ಮಾಡಿದ್ದೀನಿ ನೋಡಿ, ಅದು ಒಟ್ಟು ನಾಲ್ಕು ಹೇಳಿದ್ದೀನಿ. ಸೊ ನಿಮಗೀಗ ಒಂದು ಪುಟ ಪ್ರಬಂಧ ಆರಾಮವಾಗಿ ಬರಿಬೋದು, ಅಥವಾ ಸಾಧಾರಣ ಒಂದು ಐದರಿಂದ ಆರು ಮಾರ್ಕಿದು ನೀವು ಎಕ್ಸಾಂಪಲ್ ಏನೇ ಒಂದು ಕ್ವಶನ್ ಕೇಳಿದ್ರು ನೀವು ಇಷ್ಟನ್ನು ಆರಾಮವಾಗಿ ಬರಿಬೋದು. ಮತ್ತು ಸಹಕಾರದ ವೈಶಿಷ್ಟ್ಯಗಳು ಗೊತ್ತಿರಬೇಕು ನಿಮಗೆ. ವೈಶಿಷ್ಟ್ಯ ವೈಶಿಷ್ಟ್ಯಗಳ ಬಗ್ಗೆ ಗೊತ್ತಿರಬೇಕು. ಸಹಕಾರದ ವೈಶಿಷ್ಟ್ಯ ಏನು? ಒಂದು, ಇದು ವ್ಯಕ್ತಿಗಳ ಸಂಘಟನೆ. ಇದು ಇಂಪಾರ್ಟೆಂಟ್. ವ್ಯಕ್ತಿಗಳ ಸಂಘಟನೆ ಸಂಘಟನೆ ಇದು ವ್ಯಕ್ತಿಗಳ ಸಂಘಟನೆಯಾಗಿರ್ತದೆ. ಸಹಕಾರ ವ್ಯಕ್ತಿಗಳ ಸಂಘಟನೆಯಾಗಿರ್ತದೆ. ಮತ್ತೊಂದು, ಇದು ವ್ಯವಹಾರ ನಡೆಸುವ ಸಂಸ್ಥೆ. ಕರೆಕ್ಟಾ? ಒಂದು ಇದು. ಎರಡನೇದು ಇದೇನು? ವ್ಯವಹಾರ ನಡೆಸುವ ಸಂಸ್ಥೆ, ವ್ಯವಹಾರ ನಡೆಸುವ ಸಂಸ್ಥೆ, ವ್ಯವಹಾರ ನಡೆಸುವ ಸಂಸ್ಥೆ. ಕರೆಕ್ಟಾ? ವ್ಯಕ್ತಿಗಳ ಇದು ಸಂಘಟನೆ, ಅದರಲ್ಲಿ ಎಲ್ಲ ಸಂಘ ನೀಡಬೇಕಾದ್ರೆ ಅಲ್ಲಿ ವ್ಯಕ್ತಿಗಳಿರಬೇಕು. ಮತ್ತು ಇದು ವ್ಯವಹಾರ ಮಾಡುತ್ತವೆ. ಕರೆಕ್ಟ್, ವ್ಯವಹಾರ ಮಾಡೇ ಇರ್ತದೆ. ಲಾಭದ ಉದ್ದೇಶದಿಂದ ಅಲ್ಲ, ಸಹಕಾರದ ಉದ್ದೇಶದಿಂದ ವ್ಯವಹಾರ ಮಾಡುತ್ತದೆ. ಇದರದ್ದು ಉದ್ದೇಶ ಏನು? ಸ್ವಯಂ ಪ್ರೇರಿತ ಮತ್ತು ಸ್ವಯಂ ಪ್ರೇರಿತ ಸ್ವಯಂ ಪ್ರೇರಿತ ಪ್ರೇರಿತ ಮತ್ತು ಮುಕ್ತ ಸದಸ್ಯತ್ವ, ಮುಕ್ತ ಸದಸ್ಯತ್ವ, ಸ್ವಯಂ ಪ್ರೇರಿತ ಮತ್ತು ಮುಕ್ತ ಸದಸ್ಯತ್ವ ವೆರಿ ಇಂಪಾರ್ಟೆಂಟ್. ಮತ್ತು ಮೂರಾಯ್ತಲ್ಲ, ಇವು ಮೂರು ಬರ್. ಮತ್ತು ನಾಲ್ಕನೇದು ಪ್ರಜಾಸತ್ತಾತ್ಮಕ ಸಂಸ್ಥೆ, ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಸಂಸ್ಥೆ, ಪ್ರಜಾಸತ್ತಾತ್ಮಕ ಸಂಸ್ಥೆ. ಮತ್ತು ಐದನೇದು, ವ್ಯವಹಾರ ಮಾಡುವುದು ಲಾಭದ ಉದ್ದೇಶದ ವ್ಯವಹಾರ ಅಲ್ಲ. ಲಾಭದ ಉದ್ದೇಶದ ವ್ಯವಹಾರ ಅಲ್ಲ, ಉದ್ದೇಶ ಅಲ್ಲ. ಏನು ಉದ್ದೇಶ ಇದ್ರ? ಪರಸ್ಪರ ಸೇವಾ ಮನೋಭಾವದ ಉದ್ದೇಶ. ಸೇವಾ ಮನೋಭಾವ, ಲಾಭದ ಉದ್ದೇಶ ಅಲ್ಲ ಇದಕ್ಕೆ, ಸೇವಾ ಮನೋಭಾವದ ಉದ್ದೇಶ ಹೊಂದಿರ್ತದೆ ಇದು. ಮತ್ತು ಲಾಭಾಂಶನ ಏನು ಮಾಡ್ತಾರೆ? ಹಂಚಿಕೊಳ್ಳುತ್ತಾರೆ. ಲಾಭಾಂಶವನ್ನು ಲಾಭಾಂಶವನ್ನು ಏನು ಮಾಡ್ತಾರೆ? ನ್ಯಾಯಯುತ ಹಂಚಿಕೆ, ನ್ಯಾಯಯುತ ಹಂಚಿಕೆ ಮಾಡ್ತಾರೆ. ನೀವು ನೋಡ್ಬೋದು, ನಿಮ್ಮ ಪ್ಯಾಕ್ಸ್ಗಳೆಲ್ಲ ಇರ್ತಾವಲ್ಲ ಮನೆ ಕಡೆ, ಆ ಪ್ಯಾಕ್ಸ್ಗಳಲ್ಲಿ ಡಿವಿಡೆಂಟ್ ಕೊಡ್ತಾರೆ ಗೊತ್ತಾ? ಕೇಳಿರ್ಬೋದು ನೀವು. ಅದು ನ್ಯಾಯಯುತ ಹಂಚಿಕೆ ಆಗಿರ್ತದೆ. ಏಳನೇದು ಏಳನೇದು ಏನು? ಏಳನೇದು ಸದಸ್ಯರ ಆರ್ಥಿಕ ಸದಸ್ಯರ ಆರ್ಥಿಕ ಸಾಮಾಜಿಕ ಸಾಮಾಜಿಕ ಮತ್ತು ನೈತಿಕ ಅಭಿವೃದ್ಧಿ, ನೈತಿಕ ಅಭಿವೃದ್ಧಿಗೆ ಶ್ರಮ, ನೈತಿಕ ಅಭಿವೃದ್ಧಿಗೆ ಶ್ರಮಿಸುತ್ತದೆ, ಅಭಿವೃದ್ಧಿಗೆ ನೈತಿಕ ಅಭಿವೃದ್ಧಿಗೆ ಶ್ರಮಿಸುತ್ತದೆ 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 ನೈತಿಕ ಅಭಿವೃದ್ಧಿಗೆ ಶ್ರಮಿಸುತ್ತದೆ. ಓಕೆನಾ? ಇದು ಇದರ ಮೇನ್ ಉದ್ದೇಶಗಳು. ಗೊತ್ತಾಯ್ತಲ್ಲ ನಿಮಗೆ ಸಹಕಾರದ ವೈಶಿಷ್ಟ್ಯಗಳು. ಈಗ ನಿಮ್ಮ ಸಹಕಾರ ತತ್ವಗಳಿದೆಯಲ್ಲ, ಸಹಕಾರ ತತ್ವಗಳು ಬ್ರೀಫಾಗಿ ಹೇಳ್ತೀನಿ ನೋಡಿ, ಪಟ ಪಟ ಹೇಳ್ತೀನಿ ನೋಡಿ. ಸ್ವಯಂ ಪ್ರೇರಿತ ಮತ್ತು ಮುಕ್ತ ಸದಸ್ಯರ, ಪ್ರಜಾಸತ್ತಾತ್ಮಕ ಸದಸ್ಯರ ಹತೋಟಿ, ಆರ್ಥಿಕ ಚಟುವಟಿಕೆಯಲ್ಲಿ ಸದಸ್ಯರ ಪಾಲು, ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯ, ಶಿಕ್ಷಣ ತರಬೇತಿ ಮತ್ತು ಪ್ರಚಾರ, ಸಹಕಾರ ಸಂಸ್ಥೆಗಳ ನಡುವಿನ ಪರಸ್ಪರ ಸಹಕಾರ, ಸಾಮಾಜಿಕ ಕಳಕಳಿ. ಇಷ್ಟೇ ಹೇಳೋದು ನಾನು. ನೆಕ್ಸ್ಟ್ ಇದ್ರ ಬಗ್ಗೆ ಒಂದು ಫುಲ್ ಕ್ಲಾಸ್ ಮಾಡೋಕ್ಕಿದೆ, ಯಾವುದು ಸಹಕಾರ ತತ್ವಗಳ ಬಗ್ಗೆ. ಈಗ ನಿಮ್ಗೆ ವೈಶಿಷ್ಟ್ಯಗಳು ಗೊತ್ತಾಯ್ತಲ್ಲ. ವೈಶಿಷ್ಟ್ಯಗಳು ಏನಿಲ್ಲ, ವೈಶಿಷ್ಟ್ಯಗಳು ಏನಂದರೆ ಸಹಕಾರಿ ತತ್ವನೇ ಸಹಕಾರದ ವೈಶಿಷ್ಟ್ಯಗಳಾಗಿರ್ತವೆ, ಸಹಕಾರ ತತ್ವಗಳೇ ಸಹಕಾರದ ವೈಶಿಷ್ಟ್ಯಗಳಾಗಿರ್ತವೆ, ಈಕ್ವಲ್ ಆಗಿರ್ತವೆ ಅವು. ಓಕೆನಾ? ನಾನು ಇದ್ರ ಬಗ್ಗೆ ನಿಮಗೆ ಸಹಕಾರ ತತ್ವಗಳ ಬಗ್ಗೆ ಇನ್ನೊಂದಿನ ಬ್ರೀಫಾಗಿ ಕ್ಲಾಸ್ ಮಾಡ್ತೀನಿ. ಇವತ್ತಿನ ಕ್ಲಾಸ್ ಇಷ್ಟೇ. ಸಹಕಾರ ಎಂದರೇನು ನಿಮ್ಗೆ ಗೊತ್ತಾಗಿರುತ್ತಲ್ಲ. ಈಗ ನೀವು ಸಿಂಪಲ್ಲಾಗಿ ಯಾವುದಾದ್ರೂ ಎಕ್ಸಾಮಲ್ಲಿ ಈ ಮಲ್ಟಿಪಲ್ ಚಾಯ್ಸೆಲ್ಲ ಬರ್ತವಲ್ಲ, ಅದರಲ್ಲಿ ಕೇಳೋದಾದರೆ ಈ ಬೇಸಿಕ್ ಸಿಂಪಲ್ ಆಗಿ ಇರ್ತದೆ. ಸಹಕಾರಿ ಎಂದರೆ ಜೊತೆಗೂಡಿ ಕೆಲಸ ಮಾಡೋದು ಮತ್ತು ಕೂಡಿ ಬಾಳೋದು. ಸಹಕಾರದ ಇದೇನಾಗಿರ್ತದೆ, ಮೂಲ ತತ್ವ ಏನಾಗಿರ್ತದೆ, ಇದಾಗಿರ್ತದೆ ಅಂತ, ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ. ಅಥವಾ ಮತ್ತೊಂದು ಇದು ಹೇಳಿದ್ನಲ್ಲ ಕರ್ವೆ ಅವ್ರದ್ದು ಡೆಫಿನೇಷನ್, ಸ್ವಸಹಾಯದಿಂದ ಪರಸ್ಪರ ಸಹಾಯ. ಇವು ಮೂರಲ್ಲಿ ಒಂದು ಕ್ವಶನಿಗೆ ಬಂದೇ ಬರುತ್ತೆ. ಯಾವತ್ತಾದರೂ ಎಕ್ಸಾಮಿಗೆ ಬಂದರೆ ಇವುಗಳ ಬಗ್ಗೆ ಗಮನ ಇರಲಿ ಗೆಳೆಯರೇ. ಇದು ಇವತ್ತಿನ ಸಹಕಾರ ಎಂದರೇನು ಅದರ ಬಗ್ಗೆ ಕ್ಲಾಸ್ ಆಗಿದೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಮುಂದಿನ ಎಪಿಸೋಡ್ನಲ್ಲಿ ಮುಂದೆ ಸಹಕಾರ ಬಾವುಟಗಳ ಬಗ್ಗೆ ಮಾಡಲಿಕ್ಕಿದೆ, ಮತ್ತು ಸಹಕಾರದ ಉದ್ದೇಶಗಳ ಬಗ್ಗೆ ಅಥವಾ ಮಹತ್ವಗಳ ಬಗ್ಗೆ ಮಾತಾಡಲಿಕ್ಕಿದೆ. ಅವುಗಳ ಬಗ್ಗೆ ಎಲ್ಲ ಸಪ್ರೇಟ್ ಕ್ಲಾಸನ್ನು ಮಾಡ್ತೀನಿ ಗೆಳೆಯರೆ. ಇದು ಇವತ್ತಿನ ಕ್ಲಾಸ್ ಆಗಿರುತ್ತದೆ.
ಮತ್ತು ನೀವು ಗ್ರೂಪನ್ನು ಇದು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಐಕಾನ್ನ ಪ್ರೆಸ್ ಮಾಡಿ ಗೆಳೆಯರೆ. ಯಾಕಂದರೆ ಮುಂದೆಲ್ಲ ನಾನು ತುಂಬ ಕ್ಲಾಸ್ ಮಾಡಲಿಕ್ಕಿದ್ದೀನಿ, ಪ್ರತಿಯೊಂದು ಒಂದು ಟಾಪಿಕ್ಗಳ ಮೇಲೆ ಕ್ಲಾಸ್ ಮಾಡ್ತಾಯಿದ್ದೀನಿ. ನಿಮಗೆ ಅದರಿಂದ ನಾನು ಮಾಡೋದ್ರಿಂದ ನಿಮ್ಗೆ ಇದು ಬರುತ್ತೆ ಅಂತಂದರೆ ಮೆಸೇಜ್ ಬರುತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you. ಮತ್ತು ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಮುಂದಿನ ಜೀವನಕ್ಕೆ, ಮುಂದಿನ ಸಮಾಜಕ್ಕೆ ಸಹಕಾರ ಒಂದೇ ಮಾರ್ಗ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. Thank you. Signing off.